ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮದಲ್ಲಿರುವ ಧರ್ಮಸಾಗರ ಕಾಲೇಜು ಆವರಣದಲ್ಲಿ ಅಕ್ಟೋಬರ್ ಹತ್ತರಂದು ಈಕ್ವಿಟಿ ಹೆಡ್ ಸಂಸ್ಥೆ ವತಿಯಿಂದ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದ್ದು, ಈ ಒಂದು ಬೃಹತ್ ಉದ್ಯೋಗ ಮೇಳಕ್ಕೆ ಸುಮಾರು ನಲವತ್ತಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸಲಿದ್ದು, ಸಕಾಲಕ್ಕೆ ವಿದ್ಯಾವಂತ ಯುವಕ ಯುವತಿಯರು ಮತ್ತು ಉದ್ಯೋಗ ಆಕಾಂಕ್ಷಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರಮಕ್ಕೆ ತಕ್ಕವಾದ ಉದ್ಯೋಗ ಪಡೆದುಕೊಳ್ಳಿ ಎಂದು ಈಕ್ವಿಟಿ ಹೆಡ್ ಸಂಸ್ಥೆಯ ಮುಖ್ಯಸ್ಥರಾದ ತಮನ್ನಾ ನಂಬಿಯಾರ್ ರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ವೇಳೆ ಮುತ್ತನಾಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ವಿಶ್ವನಾಥ್ ರೆಡ್ಡಿರವರು ಮಾತನಾಡಿ, ಈಕ್ವಿಟಿ ಹೆಡ್ ಸಂಸ್ಥೆಯು ಈಗಾಗಲೇ ಮುತ್ತನಾಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶಿಕ್ಷಣ, ಸ್ವಚ್ಛತೆ, ಆರೋಗ್ಯ ಮತ್ತು ಮಹಿಳಾ ಸಬಲೀಕರಣಕ್ಕೆ ಸಂಬಂಧಿಸಿದ ಅನೇಕ ಜನಪರ ಕಾರ್ಯಕ್ರಮಗಳನ್ನು ರೂಪಿಸಿ ಜನ ಮೆಚ್ಚುಗೆಯನ್ನು ಪಡೆದಿದ್ದು, ಮುಂದುವರೆದ ಭಾಗವಾಗಿ ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಈಕ್ವಿಟಿ ಹೆಡ್ ಸಂಸ್ಥೆ ವತಿಯಿಂದ ದೊಮ್ಮಸಂದ್ರ ಗ್ರಾಮದ ಧರ್ಮಸಾಗರ ಕಾಲೇಜು ಆವರಣದಲ್ಲಿ ಅಕ್ಟೋಬರ್ ಹತ್ತರಂದು ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದ್ದು, ಸಕಾಲಕ್ಕೆ ವಿದ್ಯಾವಂತ ಯುವಕ ಯುವತಿಯರು ಮತ್ತು ಉದ್ಯೋಗ ಆಕಾಂಕ್ಷಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಉದ್ಯೋಗವನ್ನು ಪಡೆದುಕೊಳ್ಳಿ ಎಂದು ಮನವಿ ಮಾಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಒನ್ ಎಂ ಒನ್ ಬಿ ಫೌಂಡೇಶನ್ನ ಅಭಿರಾಮ್, ರಿಜ್ವಾನ್, ಪ್ರೊಫೆಸರ್ ಶ್ರೀನಿವಾಸ್ ಹಾಜರಿದ್ದರು.
ಆನೇಕಲ್ ತಾಲೂಕಿನಾದ್ಯಂತ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಸಹ ಈಕ್ವಿಡೆಡ್ ಕಂಪನಿಯು ಉದ್ಯೋಗ ಮೇಳವನ್ನ ದಿನಾಂಕ ಹತ್ತನೇ ತಾರೀಕು ಇದೇ ತಿಂಗಳು ಹತ್ತು ಒಂಬತ್ತು ಇಪ್ಪತ್ತೈದರಂದು ದೊಮ್ಮಸಂದ್ರ ಗ್ರಾಮದಲ್ಲಿ, ಅಂದರೆ ದೊಮ್ಮಸಂದ್ರ ಧರ್ಮಸಾಗರ ಕಾಲೇಜಿನಲ್ಲಿ ಉದ್ಯೋಗ ಮೇಳವನ್ನು ಆಯೋಜಿಸಿದ್ದಾರೆ. ಎಲ್ಲರಿಗೂ ಹತ್ತನೇ ತರಗತಿಯಿಂದ ಹಿಡಿದು I T I ಆಗಿರಲಿ, ಡಿಪ್ಲೊಮಾ ಆಗಿರಲಿ, ಎಲ್ಲರೂ ಸಹ ಉದ್ಯೋಗ ಅವಕಾಶಗಳಿದೆ. ದಯವಿಟ್ಟು ಅದನ್ನು ಉಪಯೋಗಿಸಿಕೊಳ್ಳಬೇಕು ಅಂತ ಎಲ್ಲ ಗ್ರಾಮಸ್ಥರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಈಗಾಗಲೇ ನಮ್ಮದೇ ಗ್ರಾಮಗಳಲ್ಲಿ ಈಕ್ವಿಟೇಟ್ ಕಂಪನಿಯವರು ಸ್ವಚ್ಛತೆ ಬಗ್ಗೆ ಮೊದಲ ಆದ್ಯತೆ ಕೊಟ್ಟರು. ನಮ್ಮ ಮುತ್ತನಲ್ಲೂರು ಗ್ರಾಮದಲ್ಲಿ ಸುಮಾರು ಒಂದು ಮನೆಗೆ ಮೂರು ತರ ಸಪ್ರೇಟ್ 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 ಅಂತ ಸೊ ಇದು ಮಾಡಬೇಕು ಅಂತ ವೇಸ್ಟೇಜ್ನ ಒಂದು ಅವೇರ್ನೆಸ್ ಹುಟ್ಟಿಸಿ ಕಸದ ಬಗ್ಗೆ ಮೊದಲನೇ ಆದ್ಯತೆ ಕೊಟ್ಟಿದ್ದಾರೆ. ಇಡೀ ನಮ್ಮ ಸರ್ಕಲ್ ಸಹ ಎಲ್ಲ ಅಂಗಡಿಗಳಿಗೂ ಒಂದೊಂದು ಕಸದ ಎಲ್ಲ ಹಾಕ್ಬೇಕು, ಏನ್ ಹಾಕ್ಬೇಕು ಅನ್ನೋದ್ರ ಬಗ್ಗೆ ತಿಳುವಳಿಕೆ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಚಿಕ್ಕ ಮಕ್ಕಳ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸದ ಬಗ್ಗೆ ಈಗಾಗಲೇ ಸುಮಾರು ಸಲ ಆ ಶಾಲೆಗಳಿಗೆ ಭೇಟಿ ಕೊಟ್ಟು ಯಾರ ಸಹಾಯನೂ ಇಲ್ಲದೆ ಅವರಾಗೇ ಹೋಗಿ ಭೇಟಿ ಕೊಟ್ಟು ನಮ್ಮ ಗೌರ್ಮೆಂಟ್ ಸ್ಕೂಲು ಮತ್ತೆ ನೇತಾಜಿ ಸ್ಕೂಲ್ಗೆ ದೂರದಿಂದ ಹಳ್ಳಿಗಳಿಂದ ಬರುವಂತವರಿಗೆ ಒಂದು ವ್ಯಾನ್ ಅನ್ನ ತೆಗೆದುಕೊಟ್ಟು ಆ ಮಕ್ಕಳು ಕರ್ಕೊಂಡ್ಬಂದು ಬರೋದು, ಇಲ್ಲಿ ಬಿಟ್ಟು ಅವ್ರಿಗೆ ವಿದ್ಯಾಭ್ಯಾಸದ ಜೊತೆಗೆ ಬಹಳ ಸಹಕಾರ ಕೊಟ್ಟಿದ್ದಾರೆ. ಅಂತ ಕಂಪನಿ ಈಗ ಉದ್ಯೋಗದ ಬಗ್ಗೆ ಅವೇರ್ನೆಸ್ ಹುಟ್ಟಿದ್ದಾರೆ. ನಾನಾಗಲೇ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಕರೆಕ್ಟಾಗಿ ಡೇಟು ದೊಮ್ಮಸಂದ್ರ ಧರ್ಮರಾಜ ಸಾಗರ ಕಾಲೇಜಲ್ಲಿ ಇಂಟರ್ವ್ಯೂಗಳಿರುತ್ತೆ. ದಯವಿಟ್ಟು ಇದನ್ನ ಉಪಯೋಗಿಸ್ಕೋಬೇಕಂತ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥಿಸ್ಕೊಳ್ತೇನೆ.
My name is Tamanna. I am the founder of Equity Ed. Equity Ed is an organization supported by one M one B, a U N accredited organization, and together we are organizing um, a job mela on the tenth of October in Dommasandra for the youth who have completed tenth and above. This job mela will have participation from over twelve companies, offering more than four hundred vacancies in sectors like manufacturing, banking, I T, and even sales and marketing. Prior to this job mela, we are also organizing um, skills accrediting courses uh, in these registered for these registered candidates to make sure that they are jo- uh, job ready when it comes to um, coming for this job mela.
ಎಲ್ಲರಿಗೂ ನಮಸ್ಕಾರ. Uh, this is Abhiram and I'm from one M one B Foundation. We are a U N accredited organization focused on youth skilling and advocacy and women empowerment. And for the past five years, we have been doing these youth skilling programs across India, in the villages of India, and trying to skill youth and help them get access to opportunities. And as part of this, uh, in partnership with Equity Ed, uh, on the tenth of October, we are organizing a, a job mela in and around uh, the villages of Dommasandra for the youth of Dommasandra and Sarjapur uh, to make sure that they get access to the right opportunities. Uh, we have more than four hundred plus vacancies and uh, more than ten companies who are participating. Uh, and uh, like Tech Mahindra, Genpact, Ather, Apollo Pharmacy are some of the companies which are doing. And uh, prior to that, we are also doing a job readiness program for the youth in the colleges and for the students who have registered to make them job ready, skill them on interviews, make sure their resumes are ready, their body language, et cetera. And students who are interested can register, and the team and we will reach out to you to make sure that you get a job. And I'll let my colleague also talk about.
ಎಲ್ಲರಿಗೂ ನಮಸ್ಕಾರ. ಸೊ ನಾನು ರಿಜ್ವಾನ್ ಅಂತ ಒನ್ ಎಮ್ ಒನ್ ಬಿ ಫೌಂಡೇಶನಿಂದ ತಮನ್ನ ಎಲ್ಲರದು. ಸೊ ಇಕ್ವಿಟಿ ಏಡ್ ಜೊತೆ ನಾನು one M one B foundation ಸಪೋರ್ಟಿಂದ ನಾನು ಈ ದೊಮ್ಮಸಂದ್ರ ಏರಿಯಲ್ಲಿ ಜಾಬ್ ಮೇಳ ಮಾಡ್ತಾ ಉದ್ಯೋಗ ಮೇಳ ಮಾಡ್ತಾ ಇದ್ದೀವಿ ಹತ್ತು ಹತ್ತನೇ ಅಕ್ಟೋಬರ್ಗೆ. ನೆಕ್ಸ್ಟ್ ಮಂತ್ ಹತ್ತನೇ ಅಕ್ಟೋಬರ್ ಡೇಟ್ ತಿಳ್ಕೊಡಿ. ಸೊ ಈಗ ಈ ಜಾಬ್ ಮೇಳದಲ್ಲಿ ಮೋರ್ ದನ್ ಆಗಿ ಈಗ ಹತ್ತು ಹತ್ತಿಂದ ಜಾಸ್ತಿ ಕಂಪನೀಸ್ ಬರೋದು, ಟೆಕ್ ಮಹೀಂದ್ರ ಇರ್ಬೋದು ಇರೋದು, ವರ್ಕ್ ಎಕ್ಸ್, ಸಾಯಿ, ಜೆನ್ಪ್ಯಾಕ್ಟ್, ಜೆ ಬಿ ಎಮ್ ಎಲ್ಲ ಕಂಪ್ನೀಸ್ ಜೊತೆ ಇನ್ನು ಇನ್ನೂ ಸ್ವಲ್ಪ ಕಂಪನೀಸ್ ಬರೋದು, ಹತ್ತಿಂದ ಜಾಸ್ತಿ ಕಂಪನೀಸ್ ಬರೋದು. ಸೊ ಈ ಕಂಪನೀಸಲ್ಲಿ ನಾಲ್ನೂರಿಂದ ಜಾಸ್ತಿ ವೇಕೆನ್ಸೀಸ್ ಇದ್ದಾವೆ. ಸೊ ಟೆಂತ್ ಇಂದ ಟೆಂತ್ ಇರಲಿ, ಪಿ ಯು ಸಿ ಇರಲಿ, diploma, I T I, engineering, ಯಾವುದು ಡಿಗ್ರಿ ಇರಲಿ, ಎನಿ ಗ್ರ್ಯಾಜುಯೇಟ್ ಅಥವಾ ಟೆಂತ್ ಮಾಡಿ ದಯವಿಟ್ಟು ಬನ್ನಿ. ಆ ಜಾಬ್ ಮೇಳ, ಆ ಜಾಬ್ ಮೇಳ ಇರೋದು ವೆನ್ಯೂ ಬಂದಾಗ ಧರ್ಮಸಾಗರ ಫಸ್ಟ್ ಗ್ರೇಡ್ ಕಾಲೇಜ್ ಅದು ದೊಮ್ಮಸಂದ್ರಲ್ಲಿ. ಸೊ ಈಗ ಆ ಜಾಬ್ ಮೇಳಕ್ಕಿಂತ ಮುಂಚೆನೇ ನಾವು ಒಂಥರ ಸ್ಕಿಲ್ ಟ್ರೈನಿಂಗ್, ಕೌಶಲ್ಯ ಅಭಿವೃದ್ಧಿ ಮಾಡ್ತೀವಿ. ನಿಮಗೆ ಆ ಕೌಶಲ್ಯ ಅಭಿವೃದ್ಧಿಯಲ್ಲಿ ನಿಮಗೆ ಯಾವ ರೀತಿ ಮಾತಾಡೋದು ಇಂಟರ್ವ್ಯೂಯಲ್ಲಿ, ರೆಸ್ಯೂಮೆ ಯಾವ ರೀತಿ ಇರ್ಬೋದು, ನಿಮ್ದು ಬಾಡಿ ಲ್ಯಾಂಗ್ವೇಜ್ ಯಾವ ಯಾವ ಥರ ಇರಬೇಕು, ಎಲ್ಲ ನಾವು ಟ್ರೈನಿಂಗ್ ಹೇಳ್ಕೊಡ್ತೀವಿ. ನಿಮ್ಮ ಆ ಕಾಲೇಜಲ್ಲಿ ಹತ್ರ ಇರೋದು ಕಾಲೇಜಲ್ಲಿ ಮಾಡ್ತೀವಿ, ಇಲ್ಲಾಂದರೆ ಒಂದು ಒಂದು ನಂಬಿಯರ್ ಹತ್ರ ಒಂದು ವೆನ್ಯೂ ಸೆಲೆಕ್ಟ್ ಮಾಡಿ ಅಲ್ಲೂ ಮಾಡ್ತಾ ಇದ್ದೀವಿ. ಅದಕ್ಕೆ ಮುಂಚೆ ನೀವು ಫಸ್ಟ್ ರಿಜಿಸ್ಟ್ರೇಷನ್ ಮಾಡಬೇಕು. ನಾವು ನಿಮ್ಮ ಹಳ್ಳಿಗಳಲ್ಲಿ ಒಂದು ಪಂಪ್ಲೆಟ್ಸ್ ಕಲ್ ಕಳ್ಸ್ಕೊಡ್ತೀವಿ. ಆ ಪಂಪ್ಲೆಟ್ಸಲ್ಲಿ ಅಡ್ರೆಸ್ ಎಲ್ಲ ಇರುತ್ತೆ, ಗೂಗಲ್ ಫಾರ್ಮ್ ಇರುತ್ತೆ, ಫಾರ್ಮ್ ಫಿಲ್ ಮಾಡಿ. ಸೊ ಒಂದು ಒಂದು ರಿಜಿಸ್ಟ್ರೇಷನ್ ಆದಮೇಲೆ ನಿಮಗೆ ಯಾವ ರೀತಿ ಸಹಾಯ ಬೇಕು ನಾವು ನಮ್ಮ ಕಡೆಯಿಂದ ಆಗುತ್ತೆ, ಇಕ್ವಿಟಿ ಹೆಡ್ ಕಡೆಯಿಂದ ಆಗುತ್ತೆ. ಸೊ ದಯವಿಟ್ಟು ಈ ಈ ಡೇಟಿಗೆ ಬನ್ನಿ. ಹತ್ತು ಹತ್ತನೇ ಅಕ್ಟೋಬರ್ ಧರ್ಮಸಾಗರ ಕಾಲೇಜ್ ದೊಮ್ ಬೊಮ್ಮ ದೊಮ್ಮಸಂದ್ರಗೆ ಬನ್ನಿ. Thank you.
ಇದು ಏನು ಈಕ್ವಿಟಿ ಹೆಡ್ ಏನು ಸಹಭಾಗಿತ್ವದಲ್ಲಿ ಉದ್ಯೋಗ ಮೇಳ ಏನು ನಡೆಸ್ತಾ ಇದ್ದಾರೆ, ಇದೊಂದು ಕೂಡ ಒಳ್ಳೆಯ ಕೆಲಸ. ಯಾಕೆಂದರೆ ಇವತ್ತು ಯೂತ್ಸ್ ತಿಳ್ಕೊಂಡಾಗ ಅವ್ರಿಗೆ ಸ್ಕಿಲ್ಸ್ ಇರುತ್ತೆ, ಆದರೆ ಆ ಸ್ಕಿಲ್ಸ್ ಇದ್ರೂ ಕೂಡ ಯಾವ ರೀತಿ ನಾವು ಒಂದು ಜಾಬ್ ಅಪ್ಲೈ ಮಾಡಬೇಕು, ಯಾವ ರೀತಿ ನಾವು ನೈಪುಣ್ಯತೆ ಬೆಳೆಸ್ಕೋಬೇಕು, ಇನ್ನೇನು ನಾವು ಬೆಳೆಸ್ಕೋಬೇಕು ಅನ್ನೋದು ಇರೋದಿಲ್ಲ. ಆದರೆ ಇಂತಹ ಸಂಸ್ಥೆಗಳು ಮುಂದೆ ಬಂದಾಗ ಅವ್ರನ್ನ ಪರಿಪೂರ್ಣವಾಗಿ ಪಕ್ವವಾಗಿ ಅವರು ಮಾತಾಡುವ ಶೈಲಿ ಇರ್ಬೋದು, ಒಂದು ಸಿ ವಿ ರೆಸ್ಯೂಮ್. ನಾನು ಕೂಡ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದೀನಿ, ಅನೇಕ ಟ್ರೈನಿಂಗ್ ಸೆಷನ್ಸ್ ಮಾಡಿದ್ದೀನಿ. ನಾನು ಕೂಡ ಸಾಫ್ಟ್ ಸ್ಕಿಲ್ಸ್ ಟೀಚ್ ಮಾಡ್ತೀನಿ. ಸಾಫ್ಟ್ ಸ್ಕಿಲ್ಸ್ ಅಂದ್ರೆ ಕೌಶಲ್ಯ ಅಭಿವೃದ್ಧಿ, ಆ ಥರ ಯಾವ ರೀತಿ ಮಾತಾಡಬೇಕು, ಸಿ ವಿ ಯಾವ ರೀತಿ ಪ್ರಿಪೇರ್ ಮಾಡಬೇಕು. ಮೊದಲು ರೆಸ್ಯೂಮ್ ಅಂತ ಇದ್ರು, ಈಗ ಸಿ ವಿ ಅಂತ ಹೇಳ್ತೀವಿ. ಸೊ ಈ ತರ ಬದಲಾವಣೆಗಳಾಗ್ತಾ ಇದೆ. ಅವ್ರನ್ನ ಟ್ರೈನಿಂಗ್ ಮಾಲಕ ಮಾಡು ಮಾಡುವ ಮೂಲಕ ಅವ್ರನ್ನ ಚೆನ್ನಾಗಿ ಕೌಶಲ್ಯ ಅಭಿವೃದ್ಧಿ ಮಾಡಿದ್ರೆ ಅವ್ರಿಗೆ ಅವಕಾಶಗಳು ಸಿಗ್ತದೆ. ಆದ್ರೆ ಯೂತ್ಸ್ಗೆ ಏನಾಗಿದೆ ಅಂತಂದ್ರೆ ಎಲ್ಲಿ ಅವಕಾಶಗಳಿದೆ ಅಂತ ಗೊತ್ತಾಗಲ್ಲ, ಎಲ್ಲಿ ಅಪ್ಲೈ ಮಾಡಬೇಕು ಅಂತ ಗೊತ್ತಾಗಲ್ಲ. ಇಂಥ ಸಂಸ್ಥೆಗಳು ಮುಂದೆ ಬಂದಾಗ ಅವ್ರಿಗೆ ಅವಕಾಶ ಸಿಗ್ತದೆ, ಸುಮಾರು ಜನ ಉದ್ಯೋಗಕ್ಕೆ ಹೋಗೋಕ್ಕೆ ಅವಕಾಶ ಇರುತ್ತೆ. ಅದ್ರ ಜೊತೆಗೆ ಅವರು ಸೇರ್ಕೊಂಡ್ಮೇಲೆ ಅಲ್ಲಿ ಇನ್ನೂ ಹೊಸ ಕೋರ್ಸ್ಗಳನ್ನ ಮಾಡುವ ಮೂಲಕ ಮತ್ತೆ ಅವ್ರಿಗೆ ಪ್ರಮೋಷನ್ಸ್ ಪಡ್ಕೊಳ್ಳೋಕ್ಕೂ ಸಹ ಸಹಾಯ ಆಗುತ್ತೆ. ಹೀಗಾಗಿ ಅನೇಕ ಸಂಸ್ಥೆಗಳು ಮುಂದೆ ಬಂದಿದೆ. ಇಂಥ ಒಂದು ಕಾರ್ಯವನ್ನ ಇವತ್ತು ಕೈಗೆತ್ತಿಕೊಂಡಿರ್ತಕ್ಕಂಥ ಈಕ್ವಿಟಿ ಹೆಡ್ಗೆ ನಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಈ ಏನು ಉದ್ಯೋಗ ಮೇಳ ದೊಮ್ಮಸಂದ್ರದಲ್ಲಿ ನಡೀತಾ ಇದೆ, ಈ ಕಾರ್ಯಕ್ರಮಕ್ಕೆ ತಮ್ಮ ಮಾಧ್ಯಮದ ಮೂಲಕ ಇದನ್ನ ಬಿತ್ತರಿಸಿ ಸಾಕಷ್ಟು ಜನ ಈ ಒಂದು ಮೇಳದಲ್ಲಿ ಭಾಗವಹಿಸಿ ಉದ್ಯೋಗವನ್ನ ಪಡ್ಕೋಬೇಕು. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಮುಖ್ಯ. ಈ ಒಂದು ಏನು ಹಮ್ಮಿಕೊಂಡಿದ್ದೀರಾ ಇದು ಯಶಸ್ವಿ ಆಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವ್ರನ್ನ ಅಭಿನಂದನೆ. ಅದರಲ್ಲಿ ನೋಡಿದಾಗ ಸಾಮಾನ್ಯವಾಗಿ ವ್ಯವಸಾಯ ಮುಖ್ಯವಾಗಿರುತ್ತೆ, ವ್ಯವಸಾಯ ಮಾಡ್ತಾ ಇದ್ದಾರೆ ಖಂಡಿತ ನಿಜ. ಆದ್ರೆ ಅವ್ರ ಮಕ್ಕಳು ಕೂಡ ಒಳ್ಳೆ ಎಜುಕೇಟೆಡ್ ಆಗಿರ್ತಾರೆ. ಅವರು ಎಲ್ಲಿ ಹೋಗ್ಬೇಕು, ಎಲ್ಲಿ ಸೇರ್ಕೋಬೇಕು ಜಾಬು ಅನ್ನೋದು ಬಹಳ ಒಂಥರ ಯಕ್ಷ ಪ್ರಶ್ನೆ ಆಗಿರುತ್ತದೆ. ಅಂತ ಒಂದು ಸಂದರ್ಭದಲ್ಲಿ ಈ ಸಂಸ್ಥೆಗಳು ಮುಂದೆ ಬಂದಾಗ ಅವರ ಎಜುಕೇಶನ್ ಏನ್ ಪಡ್ಕೊಂಡಿರ್ತಾರೆ ಅದಕ್ಕೆ ಒಂದು ಅವಕಾಶವನ್ನು ಕೊಟ್ಟಂಗಾಗತ್ತೆ. ಇನ್ನೊಂದು ಇವರು ಮುಖ್ಯವಾಗಿ ಮಾಡ್ತಾ ಇರ್ತಕ್ಕಂಥದ್ದು ಟ್ರೈನಿಂಗ್ ಮಾಡ್ತಕ್ಕಂಥದ್ದು, ಕೌಶಲ್ಯ ಅಭಿವೃದ್ಧಿ. ಅದನ್ನ ಆ ಟ್ರೈನಿಂಗ್ ಮೂಲಕ ಅವ್ರನ್ನ ಟ್ರೈನ್ ಮಾಡಿದಾಗ ಅವ್ರು ಯಾವುದೇ ಜಾಬ್ ಹೋದಾಗ ಸೆಲೆಕ್ಟ್ ಆಗ್ತಾರೆ. ಸೆಲೆಕ್ಟ್ ಆದಾಗ ಅವರ ಜಾಬ್ ಸಿಕ್ಕಿದಾಗ ಪ್ರಮೋಷನ್ಸ್ ಆಗಿ ಒಳ್ಳೆ ವ್ಯಕ್ತಿಗಳಾಗಕ್ಕಾಗತ್ತೆ. ಒಂದು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳನ್ನು ರೂಪಿಸಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ದೇಶದ ಅಭಿವೃದ್ಧಿಯಲ್ಲಿ ಒಂದು ಕೈ ಜೋಡಿಸುವಂತ ಕೆಲಸವನ್ನ ಈ ಈಕ್ವಿಟಿ ಹೆಡ್ ಮಾಡ್ತಾ ಇದ್ದಾರೆ. ಒಳ್ಳೆ ಉತ್ತಮವಾದಂಥ ಕೆಲಸ ಇದು. ಎಲ್ಲ ಪಂಚಾಯತಿಗಳಲ್ಲಿ, ಎಲ್ಲ ಗ್ರಾಮಗಳಿಗೆ ಇದು ಸ್ಪ್ರೆಡ್ ಆಗಲಿ, ಒಳ್ಳೆ ಸಕ್ಸಸ್ ಆಗಲಿ ಫ್ಯೂಚರಲ್ಲಿ ಅಂತೇಳಿ ನಾನು ಬಯಸ್ತೇನೆ. Congratulation on behalf of me, and you is doing an excellent work of taking this initiative of promoting education and providing a job, and you also training the soft skills. It's a very good initiative, and you continue with this, and I wish you all the best for your future. I am also part of uh, this program.